ಕಲಾಕಾರನಿವನು, ಕಲಾಕಾರನಿವನು, ಮಧುರ ಭಾವಗಳ ಹರಿಕಾರ, ಕಲಾಕಾರನಿವನು, ಮಧುರ ಭಾವಗಳ ಹರಿಕಾರ, ಕಲೆ ಸಂಸ್ಕೃತಿಯ ಸರದಾರ, ಬರೆಯುವನು ಶಾಂತಿಯ ಶ್ರೀಕಾರ, ಬರೆಯುವನು ಶಾಂತಿಯ ಶ್ರೀಕಾರ, ಶ್ರೀಕಾರ. ಏಕತೆ ಐಕ್ಯತೆಯ ಸೂತ್ರಧಾರ, ನಿಜಾತ್ಮ ಶಿವನೆಂಬ ಮಹಾಗುರುವೇ, ಎಲ್ಲ ಜ್ಞಾನಕ್ಕೆ ಆಧಾರ, ಇದೇ ಜೀವನ ಸಾರ, ಸದಾ ಅಮರ, ಸದಾ ಅಮರ, ಸದಾ ಅಮರ. ಈ ಜಗತ್ತನ್ನು ಇಷ್ಟು ಸುಂದರಗೊಳಿಸಿದಂಥ ಮಹಾನ್ ಕಲಾಕಾರ ಯಾರು ಇದ್ದರೆ ಸರ್ವಶ್ರೇಷ್ಠ ಅವನೊಬ್ಬನೇ, ಆ ನಿಜಾತ್ಮ ಶಿವ. ಎಷ್ಟು ಸುಂದರವಾದ ಕಲಾಕೃತಿಗಳು ಈ ಜಗತ್ತಿನ ತುಂಬ ಹರಡಿದ್ದಾನೆ. ಅದರಿಂದ ನಾವಿಷ್ಟು ಸುಖಿಯಾಗಿದ್ದೇವೆ, ನೋಡಿ ಸಂತೋಷ ಪಡ್ತಾ ಇದ್ದೇವೆ. ಅಂಥ ಮಧುರ ಭಾವನೆಗಳನ್ನು ಉತ್ಪತ್ತಿ ಮಾಡುವಂಥ ಕಲೆಯನ್ನು ನಿರ್ಮಿಸಿದವ ಪರಮಾತ್ಮ. ಕಲೆ ಸಂಸ್ಕೃತಿಯ ಸರದಾರ. ಹಾಗೆ ನಮ್ಮ ಒಳಗೂ ಒಬ್ಬ ಕಲಾಕಾರನ ಇಟ್ಟು ಕಳಿಸಿದ್ದಾನೆ. ಆ ಕಲಾಕಾರ ತನ್ನ ಕಲೆಯನ್ನು ಪ್ರದರ್ಶನ ಮಾಡಿದಾಗ ಅಲ್ಲಿ ಕೂಡ ಸುಖ ಸಂತೋಷ ಅವ ಹರಡಲಿಕ್ಕೆ ಕಾರಣೀಭೂತ ಆಗ್ತಾನೆ. ಶಾಂತಿಯನ್ನು ಕೊಡುವಂಥ ಶ್ರೀಕಾರವನ್ನು ಬರಿತಾನೆ.
ಜಗತ್ತಿನ ಎಲ್ಲ ಜೀವಿಗಳನ್ನ, ಜನರನ್ನ ಒಗ್ಗೂಡಿಸುವಂಥ ಏಕತೆಯ ಐಕ್ಯತೆಯ ಸೂತ್ರಧಾರನಾಗ್ತಾನೆ. ಇದಕ್ಕೆಲ್ಲ ಆ ಮಹಾಗುರು ಆದಂಥ ನಿಜಾತ್ಮ ಶಿವನ ಒಂದು ಕಲೆಯೇ ಕಾರಣ, ಜ್ಞಾನವೇ ಕಾರಣ. ಎಲ್ಲದಕ್ಕೂ ಆ ಜ್ಞಾನವನ್ನು ನಮ್ಮೊಳಗಿಟ್ಟಾನ, ಅದೇ ಆಧಾರ, ಅದೇ ಜೀವನದ ಸಾರ, ಸದಾ ಅಮರವಾದಂಥದ್ದು ಅಂತ ಹೇಳ್ತಾ ಎರಡು ಮಾತು ವಿರಾಮ ಕೊಡ್ತಾ ಇದ್ದೀನಿ. ಇದೊಂದು ಸ್ವರಚಿತ ವಚನ, ಹಾಡಿದವರು Ravindra Jakati.